ಬೆಳಿಗ್ಗೆ ಬೆಳಿಗ್ಗೆ ಶರತ್ ಹಾಗೂ ವಾರಿದಾ ಶಿವಮ್ ಮನೆ ಮುಂದೆ ನಿಂತಿದ್ದರು. ಶರತ್ನ ಒತ್ತಾಯದ ಮೇರೆಗೆ ವಾರಿದಾ ತನ್ನ ಮದುವೆಗೆ ಧರಣಿ ಹಾಗೂ ಶಿವಮ್ನನ್ನು ಆಹ್ವಾನಿಸಲು ಶರತ್ ಜೊತೆಗೆ ಬಂದಿದ್ದಳು. ಶರತ್, ನನಗೀಗಲೂ ಧರಣಿನ ನಮ್ಮ ಮದುವೆಗೆ ಇನ್ವೈಟ್ ಮಾಡೋಕೆ ಇಷ್ಟ ಇಲ್ಲ ಎಂದು ಮುಖ ಒಂದು ತರ ಮಾಡಿ ನಿಂತಿದ್ದಳು. ಕಾರಿನಿಂದ ಕೆಳಗೆ ಇಳಿಯುತ್ತಾ ಕಾರಿನ ಮತ್ತೊಂದು ಡೋರ್ ತೆಗೆದು ಕೆಳಗಿಳಿದ ಶರತ್ ಮೆಲ್ಲಗೆ ನಡೆದು ವಾರಿದಾ ಬಳಿ ಬಂದವನು, ವಾರಿ, ಒಮ್ಮೆ ಯೋಚಿಸಿ ನೋಡು. ಇಂದು ನಾನು ಇಷ್ಟಾದರೂ ಭೂಮಿ ಮೇಲೆ ಹೆಜ್ಜೆ ಇಡುತ್ತಿದ್ದೇನೆ ಎಂದರೆ ಅದಕ್ಕೆ ಕಾರಣ ಧರಣಿಯ ಗಂಡ. ನಾನು ಅಂದೇ ಹೇಳಿದ್ದೇನೆ ನನ್ನ ಸಮಸ್ಯೆಗೆ ಧರಣಿ ಕಾರಣ ಅಲ್ಲ. ಪ್ಲೀಸ್ ನೀನು ಪದೇ ಪದೇ ಅದನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ಧರಣಿಯನ್ನು ದ್ವೇಷಿಸುವುದು ಸರಿಯಲ್ಲ ಎಂದು ಶರತ್ ವಾರಿದಾಗೆ ಬುದ್ಧಿ ಹೇಳುತ್ತಿರುವಾಗಲೇ ಗೇಟಿನ ಬಳಿ ಇದ್ದ ಸೆಕ್ಯೂರಿಟಿ ಇವರನ್ನೇ ಗಮನಿಸುತ್ತಾ, ಯಾರಪ್ಪಾ ನೀವು ಇಲ್ಲಿ ಗೇಟಿನ ಬಳಿ ನಿಂತು ಏನ್ ಮಾಡ್ತಿದ್ದೀರಾ, ಹೀಗೆಲ್ಲ ಇಲ್ಲಿ ತುಂಬಾ ಹೊತ್ತು ನಿಲ್ಲೋ ಹಾಗಿಲ್ಲ ಎಂದು ಸೆಕ್ಯೂರಿಟಿಯ ಮಾತಿಗೆ ವಾರಿದಾ ಮುಖ ತಿರುಗಿಸಿ ನಿಂತರೆ ಶರತ್ ಮುಂದೆ ಬಂದು, ಸರ್ ನಾವು ಧರಣಿಯ ಫ್ರೆಂಡ್ಸ್, ಅವಳನ್ನು ಮೀಟ್ ಮಾಡೋಕೆ ಅಂತಾನೆ ಬಂದ್ವಿ ಎಂದನು ವಿನಯದಿಂದ. ಓ ಹೌದಾ, ಕ್ಷಮಿಸಿ ಸರ್ ನನಗೆ ತಿಳಿಯಲಿಲ್ಲ, ಒಂದು ನಿಮಿಷ ಎಂದ ಸೆಕ್ಯೂರಿಟಿ ಫೋನ್ ಮೂಲಕ ರಾಜೇಂದ್ರರವರ ಒಪ್ಪಿಗೆ ಪಡೆದು ಶರತ್ ಹಾಗೂ ವಾರಿದಾಳಿಗೆ ಒಳ ಹೋಗಲು ಬಿಟ್ಟಿದ್ದ. ಶರತ್ ಹಾಗೂ ವಾರಿದಾ ಒಳ ಬರುತ್ತಲೇ ಅಲ್ಲೇ ಗಾರ್ಡನ್ನಲ್ಲಿ ವಾಕ್ ಮಾಡುತ್ತಿದ್ದ ರಾಜೇಂದ್ರರವರು ಇಬ್ಬರನ್ನು ನಗುಮೊಗದಿಂದ ಸ್ವಾಗತಿಸುತ್ತಾ, ಏನ್ರಪ್ಪಾ ಇವತ್ತು ಇಬ್ಬರಿಗೂ ಸ್ನೇಹಿತೆಯ ಮನೆ ದಾರಿ ನೆನಪಾಯಿತು ಎಂದರು ನಗುತ್ತಾ. ಅವರ ಮಾತಿಗೆ ವಾರಿದಾ ನಾಟಕೀಯ ನಗು ಸೂಚಿಸಿದರೆ. ಹಾಗೇನಿಲ್ಲ ಸರ್, ವರ್ಕ್ ಲೋಡ್ ಜಾಸ್ತಿ ಇತ್ತು ಹಾಗಾಗಿ ಬರೋಕೆ ಆಗಿಲ್ಲ ಎಂದನು ನಗುತ್ತಾ. ಅವನ ಮಾತಿಗೆ ಶರತ್ ಹೆಗಲು ಬಳಸಿ ನಕ್ಕ ರಾಜೇಂದ್ರರವರು, ಸುಮ್ನೆ ತಮಾಷೆ ಮಾಡಿದೆ ಕಣಯ್ಯ, ಬನ್ನಿ ಒಳಗೆ ಎಂದು ಮನೆ ಒಳಗೆ ಶರತ್ ಹಾಗೂ ವಾರಿದಾಳ ಜೊತೆ ಬಂದವರು, ಗಂಗಾ, ಧರಣಿ ಎದ್ದಿದ್ದಾಳಾ ನೋಡಮ್ಮ, ಇಷ್ಟು ದಿನ ಬೇಗ ಏಳ್ತಿದ್ಲು ಇವತ್ತ್ಯಾಕೋ ಇನ್ನೂ ಕೆಳಗೆ ಬಂದಿಲ್ಲ ನೋಡು ಎಂದು ಗಂಗಾಳಿಗೆ ಹೇಳುತ್ತಲೇ ಶರತ್ ಹಾಗೂ ವಾರಿದಾಳಿಗೆ ಸೋಫಾ ಕಡೆ ಕೈ ತೋರಿಸಿ ಕುಳಿತುಕೊಳ್ಳಲು ಹೇಳಿದರು ರಾಜೇಂದ್ರ. ವಾರಿದಾ ಕುಳಿತಲ್ಲೇ ಶರತ್ ಹತ್ತಿರಕ್ಕೆ ಸರಿದು, ನೋಡಿದ್ಯಾ ಅವಳ ದರ್ಪನ, ಗಂಟೆ ಎಂಟಾಯ್ತು ಇನ್ನೂ ಎದ್ದಿಲ್ಲ, ನಾವು ನಮ್ಮ ಕೆಲಸ ಎಲ್ಲ ಬಿಟ್ಟು ಅವಳಿಗೆ ಕಾಯುವ ಕರ್ಮ ಬೇರೆ, ಸ್ವಲ್ಪ ಲೇಟಾಗಿ ಆದ್ರೂ ಬರಬಹುದಿತ್ತು, ಈಗ ಅವಳಿಗೆ ಅವಳ ದೊಡ್ಡಸ್ತಿಕೆ ಪ್ರದರ್ಶನ ಮಾಡೋಕೆ ನಾವೇ ದಾರಿ ಮಾಡಿಕೊಟ್ಟ ಹಾಗಾಯ್ತು ಎಂದು ಕುಳಿತಲ್ಲೇ ಎಣ್ಣೆಗೆ ಬಿದ್ದ ಸಾಸಿವೆಯಂತೆ ಶರತ್ ಮೇಲೆ ಸಿಡಿಯುತ್ತಿದ್ದಳು ವಾರಿದಾ. ಅವಳ ಮಾತಿಗೆ ಮೆಲ್ಲಗೆ ತನ್ನ ಹಣೆ ಒತ್ತಿಕೊಂಡ ಶರತ್, ಒಮ್ಮೆ ರಾಜೇಂದ್ರರ ಗಮನ ಬೇರೆಡೆ ಇರುವುದು ನೋಡಿ ವಾರಿದಾಳತ್ತ ಸಿಟ್ಟಿನಿಂದ ನೋಡಿದವ, ಪಿಸುಧ್ವನಿಯಲ್ಲಿ Varida just stop it, over ಆಗಿ ಥಿಂಕ್ ಮಾಡೋದು ಬಿಟ್ಟು ಬಂದ ಕೆಲಸ ನೋಡು ಎಂದು ಗದರಿ ರಾಜೇಂದ್ರರ ಜೊತೆಗೆ ಮಾತಿಗಿಳಿದಾಗಲೇ ರಾತ್ರಿಯೆಲ್ಲ ಸೋಹಮ್ ಚಿಂತೆಯಲ್ಲಿ ನಿದ್ದೆ ಮಾಡದೆ ಬೆಳಗ್ಗೆ ತಡವಾಗಿ ಎದ್ದು ಬಂದ ಸುಲೋಚನಾ ಹೊಸ ಮುಖಗಳನ್ನು ಗಂಡನ ಕಡೆ ಯಾರು ಎನ್ನುವಂತೆ ನೋಡಿದರು. ಇಬ್ಬರನ್ನು ಹೆಂಡತಿಗೆ ಪರಿಚಯಿಸಿದ ರಾಜೇಂದ್ರರವರು, ಸುಲೋಚನಾ, ಇಬ್ಬರು ತಿಂಡಿ ಇವತ್ತು ನಮ್ಮ ಜೊತೆಗೆ ಮಾಡ್ತಾರೆ, ಅದಕ್ಕೆ ವ್ಯವಸ್ಥೆ ಮಾಡು ಎಂದರು. ಸುಲೋಚನಾ ಗಂಡನ ಮಾತಿಗೆ ತಲೆದೂಗಿ ಅಡುಗೆ ಮನೆ ಹೋದರೆ ಶರತ್ ಹಾಗೂ ರಾಜೇಂದ್ರರ ಬಿಸಿನೆಸ್ ಬಗೆಗಿನ ಮಾತು ಕೇಳಿ ಬೋರಾದ ವಾರಿದಾ ಮೆಲ್ಲಗೆ ಕುಳಿತಲ್ಲಿಂದ ಎದ್ದು ಮನೆ ಸುತ್ತ ಕಣ್ಣಾಡಿಸುತ್ತ ಮಹಡಿಯ ಮೆಟ್ಟಿಲ ಕಡೆ ನಡೆದಳು. ಜೋರಾಗಿ ಬಾಗಿಲು ಬಡಿಯುವ ಸದ್ದು ಕೇಳಿ ಬಾಗಿಲು ತೆರೆದ ಧರಣಿಯ ಮುಂದೆ ಗಂಗಾ ನಗುತ್ತಾ ನಿಂತಿದ್ದಳು. ಅಕ್ಕಾ, ನಿಮ್ ಫ್ರೆಂಡ್ಸ್ ನಿಮ್ಮನ್ನು ನೋಡಲು ಬಂದಿದ್ದಾರೆ, ಕೆಳಗೆ ಇದ್ದಾರೆ ಎಂದಳು. ನನ್ ಫ್ರೆಂಡ್? ಯಾರು ಬೆಳಿಗ್ಗೆ ಬೆಳಿಗ್ಗೆ ಎಂದು ಯೋಚಿಸಿದವಳು ಕನಸಲ್ಲೂ ಊಹಿಸಿರಲಿಲ್ಲ ವಾರಿದಾ ಶರತ್ ಬಂದಿದ್ದಾರೆ ಎಂದು. ಸಾರಿ ಗಂಗಾ, ಇವತ್ತು ಏಳೋದು ತಡ ಆಯ್ತು, ರಾತ್ರಿ ಸ್ವಲ್ಪ ಓದೋಕೆ ಇತ್ತು, ಈಗ ಬಂದೆ ಎಂದು ಬಾತ್ರೂಮ್ ಕಡೆ ಹೋಗುವಾಗಲೇ ಬಾತ್ರೂಮ್ನಿಂದ ಹೊರಬಂದ ಶಿವಂ ಧರಣಿಗೆ ಎದುರಾದರೂ ಅವನನ್ನು ಲೆಕ್ಕಿಸದೆ ತಳ್ಳಿಕೊಂಡೇ ಬಾತ್ರೂಮ್ ಒಳಗೆ ಓಡಿದಳು. ಅವಳ ಅವಸರವನ್ನು ನೋಡಿ ಹಣೆ ಬಡಿದುಕೊಂಡ ಶಿವಂ ಸ್ವಲ್ಪ ನಿಧಾನ ಮಾರಾಯ್ತಿ, ಒಳ್ಳೆ ಎಡಬಿಡಂಗಿ ತರ ಆಡ್ತಾಳೆ ಎಂದು ಬೈದುಕೊಂಡವ ರೆಡಿಯಾಗತೊಡಗಿದ ಶಿವಂ. ವಾರಿದಾ ಮೆಟ್ಟಿಲೇರುವಾಗಲೇ ಎದುರಾಗಿದ್ದಳು ಗಂಗಾ. ನೀವು ಇಲ್ಲಿ? ಧರಣಿ ಅಕ್ಕ ಬರ್ತಾರೆ ಈಗ ಎಂದಳು ವಾರಿದಾ ಮೆಟ್ಟಿಲು ಹತ್ತುವುದನ್ನು ನೋಡಿ. ಹಾ? ಹ್ಮ್ ನಾನವಳನ್ನು ಹುಡುಕಿ ಬರಲಿಲ್ಲ, ಹೀಗೆ ಬೋರಾಯ್ತು ಮನೆ ನೋಡೋಣ ಅಂತ ಬಂದೆ ವ್ಯಂಗ್ಯವಾಗೆಂದಳು ವಾರಿದಾ. ಅವಳನ್ನೇ ವಿಚಿತ್ರ ಎನ್ನುವಂತೆ ನೋಡಿದಳು ಗಂಗಾ. ಮತ್ತೆ ಹೇಗೆ ಈಗ ಬಂದಿರುವ ಹೊಸ ಮನೆ ಯಜಮಾನಿ ಎಂದಳು ಗಂಗಾಳನ್ನು ಮೇಲಿನಿಂದ ಕೆಳಗೆ ನೋಡುತ್ತಾ ಕೈಕಟ್ಟಿ ನಿಂತು. ವಾರಿದಾಳ ಮಾತಿಗೆ ತುಟಿ ಅರಳಿಸಿ ನಕ್ಕ ಗಂಗಾ, ತುಂಬಿದ ಕೊಡ ತುಳುಕಲ್ಲ ಎಂಬ ಗಾದೆ ಮಾತು ಕೇಳಿರಬೇಕಲ್ವಾ ಮೇಡಂ? ಧರಣಿ ಅಕ್ಕನನ್ನು ಯಜಮಾನಿ ಎನ್ನುವುದಕ್ಕಿಂತ ನನಗೆ ಒಬ್ಬರು ಅಕ್ಕ ಸಿಕ್ಕಿದ್ದಾರೆ ಎಂದರೆ ತಪ್ಪಾಗದು. ನನ್ ಒಬ್ಬಳೇ ಅಲ್ಲ ಎಲ್ಲರಿಗೂ ಅವರೆಂದರೆ ತುಂಬಾ ಇಷ್ಟ ಎಂದವಳು ವಾರಿದಾಳ ಬಿಳುಚಿದ ಮುಖ ನೋಡಿ ಮತ್ತೆ ಅಲ್ಲಿ ನಿಲ್ಲದೆ ನನಗೆ ಸ್ವಲ್ಪ ಕೆಲಸ ಇದೆ ಎಂದು ಹೋಗಿದಳು ಗಂಗಾ. ಮತ್ತೆ ಮೆಟ್ಟಿಲು ಹತ್ತಿ ಮೇಲೆ ಹೋಗಲು ವಾರಿದಾಳಿಗೆ ಮನಸ್ಸಾಗಲಿಲ್ಲ. ಆ ಧರಣಿನ ಹೀಗೆ ಅಟ್ಟದ ಮೇಲೆ ಕೂರಿಸಿ ಮೆರೆಸುತ್ತಿರುವುದಕ್ಕೆ ಅವಳಿಗೆ ಅಹಂಕಾರ ಜಾಸ್ತಿ ಎಂದುಕೊಂಡು ಮೂತಿ ತಿರುವಿ ಮತ್ತೆ ಬಂದು ಶರತ್ ಪಕ್ಕದಲ್ಲೇ ಕುಳಿತುಕೊಂಡವಳ ಮನಸ್ಸಿನ ನೆಮ್ಮದಿ ನೂರು ಮೈಲಿ ದೂರವಾಗಿತ್ತು. ಬೇಗನೆ ಫ್ರೆಶ್ ಆಗಿ ಗಡಿಬಿಡಿಯಲ್ಲಿ ಬಾತ್ರೂಮ್ನಿಂದ ಹೊರ ಬರುತ್ತಿದ್ದ ಹೆಂಡತಿಯನ್ನು ನೋಡಿದ ಶಿವಂ ಸ್ವಲ್ಪ ನಿಧಾನ ಕಣೇ, ಅಷ್ಟು ಯಾಕೆ ಅರ್ಜೆಂಟ್ ಮಾಡ್ತೀಯಾ, ಹಳ್ಳಿಗೆ ಹೋಗಲು ಇನ್ನೂ ಟೈಮ್ ಇದೆ ಎಂದವ ಕನ್ನಡಿ ಮುಂದೆ ನಿಂತು ಪರ್ಫ್ಯೂಮ್ ಹಾಕಿಕೊಳ್ಳುತ್ತಿದ್ದವನನ್ನು ದೂಡಿ ತಾನು ಕನ್ನಡಿ ಮುಂದೆ ನಿಂತುಕೊಂಡ ಧರಣಿ, ನನ್ನ ಹುಡ್ಕೊಂಡು ಯಾರೋ ಬಂದಿದ್ದಾರಂತೆ. ಗಂಗಾ ಈಗ ಬಂದು ಹೇಳಿ ಹೋದಳು. ಮೋಸ್ಟ್ಲಿ ನಮ್ಮ ಮನೆ ಹತ್ತಿರದಿಂದ ಯಾರೋ ಇರ್ಬೇಕು ಎಂದವಳು ಪಟಪಟನೆ ತಲೆ ಬಾಚಿಕೊಂಡು ರೂಮಿನಿಂದ ಹೊರಹೋಗುವವಳನ್ನು ಕೈ ಹಿಡಿದು ನಿಲ್ಲಿಸಿದ ಶಿವಂ, ಇರು ನಾನು ಜೊತೆಗೆ ಬರ್ತೀನಿ ಎಂದವ ಮತ್ತೆ ಧರಣಿಯ ಮಾತಿಗೆ ಕಾಯದೆ ಅವಳ ಕೈ ಹಿಡಿದು ಜೊತೆಯಲ್ಲೇ ನಡೆದಿದ್ದ. ಧರಣಿಯ ಮುಖವು ಸೂರ್ಯನ ಹೊಂಬಿಸಿಲಿಗೆ ಹೊಳೆಯುವ ಇಬ್ಬನಿಯಂತೆ ಮಿನುಗಿತ್ತು ಶಿವಂನ ನಡೆಗೆ. ದಿಶಾಗೆ ಡಾಕ್ಟರ್ ಅಬಾರ್ಷನ್ ಮಾಡಿ ಒಂದು ದಿನ ಕಳೆದಿತ್ತು. ಮಧ್ಯರಾತ್ರಿ ಮನೆಗೆ ಬಂದವಳು ಇನ್ನೂ ರೂಮಿನಿಂದ ಹೊರಬಂದಿರಲಿಲ್ಲ. ದಿಶಾ ಬೇಬಿ ಏನಾಯ್ತು, ರಾತ್ರಿ ಮಾತಾಡಿಸಿದ್ರೂ ಸರಿಯಾಗಿ ನನ್ನತ್ರ ಮಾತಾಡಿಲ್ಲ, ಡೋರ್ ಯಾಕ್ ಲಾಕ್ ಮಾಡ್ಕೊಂಡಿದ್ದೀಯಾ, ಓಪನ್ ಮಾಡು ಎಂದು ಒಂದೇ ಸಮನೆ ಮಗಳ ರೂಮಿನ ಬಾಗಿಲು ಬಡಿಯುತ್ತಾ ಕರೆಯುತ್ತಿದ್ದಳು ದಮಯಂತಿ.
ದಢಾರನೆ ರೂಮ್ ಬಾಗಿಲು ತೆಗೆದ ದಿಶಾ, ಮಾಮ್ ಪ್ಲೀಸ್ ನೀವು ಸುಮ್ಮನೆ ಕಿರಿಕಿರಿ ಮಾಡ್ಬೇಡಿ. ನಾನೆಲ್ಲೂ ಓಡಿ ಹೋಗಿಲ್ಲ, ಸ್ವಲ್ಪ ರೆಸ್ಟ್ ಬೇಕಿತ್ತು ಹಾಗಾಗಿ ಮಲಗಿದ್ದೆ. ಮಗಳನ್ನೇ ಒಮ್ಮೆ ದಿಟ್ಟಿಸಿದ ದಮಯಂತಿ, ಬೇಬಿ ನಿನ್ನ ಕಣ್ಣಿನ ಸುತ್ತ ಯಾಕೆ ಇಷ್ಟೊಂದು ಕಪ್ಪಾಗಿದೆ, ಮುಖ ಎಲ್ಲ ಊದಿದ ಹಾಗಿದೆ ಎಂದಳು ಮಗಳ ಮುಖವನ್ನು ಸವರುತ್ತ. ತಾಯಿಯ ಕೈಯನ್ನು ತಳ್ಳಿದ ದಿಶಾ ಓ ಗಾಡ್ ಎಂದು ಕಣ್ಣು ತೇಲಿಸುತ್ತ ಲೀವ್ ಮೀ ಅಲೋನ್ ಮಾಮ್ ಎಂದವಳು ಮತ್ತೆ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡಿದ್ದಳು. ನಿಟ್ಟುಸಿರು ಚೆಲ್ಲಿದ ದಮಯಂತಿಗೆ ಅಂದು ಧರಣಿ ಆಡಿದ ಮಾತಿನಿಂದ ಮತ್ತೆ ತವರು ಮನೆ ಕಡೆ ಹೋಗಲು ಮನಸ್ಸಾಗಿರಲಿಲ್ಲ. ಆಗಷ್ಟೇ ಎದ್ದು ಬಂದ ದೇವ್, ಏನೇ ದಮಯಂತಿ ಯಾಕೆ ಸಪ್ಪಗಿದ್ದೀಯಾ? ಅದ್ಸರಿ ನೀನು ಇತ್ತೀಚೆಗೆ ಚತುರ್ವೇದಿ ಮನೆ ಕಡೆ ಹೋಗೋದು ಕಡಿಮೆ ಮಾಡಿದ್ದೀಯಾ, ಆಸ್ತಿ ವಿಷ್ಯ ಮಾತಾಡಿದ್ಯಾ? ಅದೇ ಆ ಕಂಪನಿ ಹತ್ತಿರ ಮಾಲ್ ಮಾಡ್ಬೇಕು ಅಂತ ಶಿವಂ ಓಡಾಡ್ತಾ ಇದ್ದಾನೆ, ಆ ಜಾಗ ನಿನ್ನ ಅಣ್ಣನ ಹೆಸರಿನಲ್ಲಿ ಇದೆ. ಆ ಶಿವಂಗೆ ಈಗ ಇರೋ ಆಸ್ತಿನೇ ಸಾಲ್ದಾ, ಸುಮ್ನೆ ನೀನ್ ಕೇಳಿ ನೋಡು ಆ ಜಾಗನ ನಮ್ ದಿಶಾ ಹೆಸರಿನಲ್ಲಿ ಮಾಡೋಕೆ ಎಂದನು ಮೈಮುರಿಯುತ್ತ.
ಅದು ಅಷ್ಟು ಸುಲಭ ಅನ್ಕೊಂಡಿದ್ದೀರಾ, ಈ ವಿಷಯ ಶಿವಂ ಕಿವಿಗೆ ಬಿದ್ರೆ ಅಷ್ಟೇ, ಈಗ್ಲೇ ನಮ್ಮನ್ನು ಕಂಡ್ರೆ ಉರಿದು ಬೀಳ್ತಾನೆ ಎಂದು ಹೇಳುತ್ತಿದ್ದ ದಮಯಂತಿಯ ಮಾತುಗಳನ್ನು ಕೇಳಿಸಿಕೊಂಡ ದಿಶಾ ತಲೆಯಲ್ಲಿ ಒಂದು ಪ್ಲಾನ್ ಓಡಾಡುತ್ತಿತ್ತು. ತಕ್ಷಣ ಫ್ರೆಶ್ ಆಗಿ ಬಂದವಳು ಮಂಡಿಯಿಂದ ಮೇಲೆ ಇರುವ ಎದೆಯ ಭಾಗ ಡೀಪ್ ಜಾಸ್ತಿ ಇರುವ ಗಿಡ್ಡದಾದ ಫ್ರಾಕ್ ತೊಟ್ಟುಕೊಂಡವಳು ಚೆಂದವಾಗಿ ಮೇಕಪ್ ಮುಗಿಸಿ ತನ್ನನ್ನು ತಾನು ಪದೇ ಪದೇ ಕನ್ನಡಿಯ ಮುಂದೆ ತಿರುಗಿ ನೋಡಿಕೊಂಡವಳು ರೂಮ್ನಿಂದ ಹೊರಬಂದು, ಮಾಮ್ ನನಗೆ ಸ್ವಲ್ಪ ಹೊರಗೆ ಕೆಲಸ ಇದೆ ಬರ್ತೀನಿ ಎಂದವಳನ್ನು ಆಶ್ಚರ್ಯದಿಂದ ನೋಡಿದ ದಮಯಂತಿ, ಬೇಬಿ ಈಗ ಅಷ್ಟೇ ರೆಸ್ಟ್ ಮಾಡ್ತಾ ಇದ್ದೀನಿ ಅಂದೆ, ಇಷ್ಟು ಬೇಗ ರೆಡಿಯಾಗಿ ಎಲ್ಲಿಗೆ ಹೊರಟೆ, ಇರು ಕೆಲಸದವಳು ಈಗ ಅಷ್ಟೇ ಬಂದಿದ್ದಾಳೆ ತಿಂಡಿ ತಿಂದು ಹೋಗು ಎಂದಳು ಪ್ರೀತಿಯಿಂದ. ಅಯ್ಯೋ ಮಾಮ್, ಹೋಟೆಲ್ಗೇನು ಬೆಂಕಿ ಬಿದ್ದಿದ್ಯಾ, ನೀನ್ಯಾಕೆ ಇಷ್ಟೊಂದು ಥಿಂಕ್ ಮಾಡ್ತೀಯಾ, ನಾನೆಲ್ಲಾದ್ರೂ ತಿನ್ಕೋತೀನಿ, ಬಾಯ್ ಡ್ಯಾಡ್ ಎಂದವಳು ತನ್ನ ಚಿಕ್ಕ ಪರ್ಸನ್ನು ತಿರುಗಿಸುತ್ತ ಕಾರ್ ಕೀ ಹಿಡಿದು ಹೊರ ನಡೆದಳು. ನಿಟ್ಟುಸಿರು ಚೆಲ್ಲಿದ ದಮಯಂತಿ ಮಗಳು ಹೋದ ದಾರಿಯನ್ನೇ ನೋಡುತ್ತ ನಿಂತಳು. ಇತ್ತೀಚೆಗೆ ಮನಸ್ಸು ಮಗಳ ಸನಿಹ, ಪ್ರೀತಿಯ ಮಾತುಗಳನ್ನು ಬಯಸುತ್ತಿತ್ತು.
ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.